ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತೊಂದು ಸ್ಪೆಷಲ್ ವಿಡಿಯೋ ಮತ್ತೊಂದು ಮಾಡ್ತಾ ಇದ್ದೀನಿ ನೋಡ್ರಿ. ಇದು ಬ್ರಹ್ಮಸ್ಥಾನದಲ್ಲಿ ಓಪನ್ ಇರಬೇಕು. ಪಂಚಭೂತಗಳಲ್ಲಿ ಬ್ರಹ್ಮಸ್ಥಾನ ಅತಿ ಮುಖ್ಯ, ಆಕಾಶ ತತ್ವ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ನಮ್ಮ ಗುರುಗಳು ಆದಂಥ ವೀರಯ್ಯ ಗುರುಗಳನ್ನ ನೆನೆಸ್ಕೊಳ್ತಾ ಅವರು ತುಂಬ ಸೂಕ್ಷ್ಮವಾಗಿ ಇದ್ರ ಬಗ್ಗೆ ನಮಗೆ ಕೊಟ್ಟಿದ್ದಾರೆ. ಸೊ ನೀವು ಅದ್ರ ಬಗ್ಗೆ ದಯವಿಟ್ಟು ಮನೆಯಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಕೂಡ ಮಾಡ್ಕೊಳ್ಳಿ. ಬ್ರಹ್ಮಸ್ಥಾನ ಓಪನ್ ಆಗ್ತಾ ಇರ ಓಪನ್ ಆಗ್ತಾ ಇಲ್ಲ ಅನ್ನೋದೊಂದೇ ಒಂದೇ ಇಲ್ಲಿ ಕೊರಗು. ಆ ತುಂಬ ಮನೆಗಳಲ್ಲಿ ಅದನ್ನೇ ಬ್ರಹ್ಮಸ್ಥಾನದ ಬಗ್ಗೆ ತುಂಬ ಹೇಳಿದ್ದೀನಿ, ತುಂಬ ಜನಗಳಿಗೆ ಹೇಳಿದ್ದೀನಿ. ಬ್ರಹ್ಮಸ್ಥಾನ ಓಪನ್ ಆಗ್ತಾ ಇಲ್ಲ ಅಂತಂದಾಗ day by day day by day ಈ ಮಾಡಿ ಮೇಲೆ ಮಾಡಿ ಮಾಡಿ ಮೇಲೆ ಮಾಡಿ ಕಟ್ತಾ ಇದ್ದಾರಲ್ಲ, ಇದಕ್ಕೆ ಬ್ರಹ್ಮಸ್ಥಾನ ಕ್ಲೋಸ್ ಮಾಡ್ಕೊತಾ ಇದ್ದಾಗ, ಯಾಕಂದ್ರೆ ಮೇಲೆ ಮನೆಗೆ ನಮ್ಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ, ಬೇಕಾ ಬಾಡಿಗೆ ಮನೆಗೆ ಕಟ್ಟಿರ್ತಾರಲ್ಲ, ಸೊ ಆ ಒಂದು ಕಾರಣಕ್ಕೆ ಬ್ರಹ್ಮಸ್ಥಾನ ಕ್ಲೋಸ್ ಆಗ್ತಾ ಇದೆ. ಯಾಕಂದ್ರೆ ಪುರುಷ day by day day by day down ಆಗ್ತಾ ಇದೆ, ಡೌನ್ವರ್ಡ್ಸ್ ಆಗ್ತಾ ಇದೆ, ಸ್ತ್ರೀ ಮೇಲ್ಗೈ ಆಗ್ತಾ ಇದೆ. ಕಾರಣ ಬ್ರಹ್ಮಸ್ಥಾನ. ಬ್ರಹ್ಮಸ್ಥಾನ ಅಂತಂದ್ರೆ ಇಲ್ಲಿ ಮಧ್ಯಭಾಗದಲ್ಲಿ ನೋಡಿ, ನವಗ್ರಹಗಳಲ್ಲಿ ಮಧ್ಯಭಾಗದಲ್ಲಿ ಯಾರಿರ್ತಾರೆ? ಸೂರ್ಯ. ಅಂದ್ರೆ ಅಲ್ಲಿ ಸೂರ್ಯನ ಅಂಶ ಕಡಿಮೆ ಆಗ್ತಾ ಇದೆ. ಯಾವಾಗ ಸೂರ್ಯ ಅಂದ್ರೆ ವಾಸ್ತು ಪುರುಷನ ಒಕ್ಕಲಿನ ಭಾಗ ಅಂದ್ರೆ ಈ ಈ ಏನಾಗ್ತಾ ಇದೆ ಅಂದ್ರೆ ತಂದೆ ಸಂಪಾದನೆ ಮಾಡೋದು ಕೂಡ ಇಡೀ ಫ್ಯಾಮಿಲಿಗೆ ಸಾಕಾಗದೇ ಇರುವಂತ ಒಂದು ಯೋಗಗಳು ಬ್ರಹ್ಮಸ್ಥಾನ ಕ್ಲೋಸ್ ಆಗಿದ್ರೆ ಇರುತ್ತೆ. ಅಂದ್ರೆ ಈ ಬ್ರಹ್ಮಸ್ಥಾನ ಓಪನ್ ಆಗಿದ್ದ ಮನೆಗಳಲ್ಲಿ ಆ ಕಾಲದಲ್ಲಿ ತೊಟ್ಟಿ ಮನೆಗಳಂತ ಮಂಡುವ ಹೌಸ್ ಅಂತ ಹೇಳ್ತೀವಲ್ಲ, ಈ ತೊಟ್ಟಿ ಮನೆಗಳಲ್ಲಿ ನೋಡ್ರಿ ಬೇಕಂದ್ರೆ ಬೇಜನು ಅಕ್ಕಿ ಕಾಳು ಇರ್ತಾ ಇತ್ತು ಮನೆಯಲ್ಲಿ, ರೇಷನ್ ಜಾಸ್ತಿ ಇರ್ತಾ ಇತ್ತು, ತಿನ್ನೋರಿಲ್ಲ. ಇವಾಗ ರೇಷನ್ ಕಡಿಮೆ, ತಿನ್ನೋರು ಜಾಸ್ತಿ. ಕಾರಣ ಬ್ರಹ್ಮಸ್ಥಾನ ಅದಕ್ಕೂ ಕೂಡ ಕಾರಣ ಆಗ್ತದೆ. ಮತ್ತೆ ಈ ಪುರುಷರದು ಏನೇ ಹೇಳಿ, ಯಾವುದೇ ಒಂದು ಫ್ಯಾಕ್ಟ್ರಿಗೆ ಹೋಗ್ಲಿ, ಯಜಮಾನಿನೇ ಅದು ಹೆಂಗಸರೇ ಜಾಸ್ತಿ ಇರ್ತಾರೆ, ಗಂಡಸರು ಕಡಿಮೆ ಇರ್ತಾರೆ. ಎಲ್ಲಿ ಹೋದ್ರೂ ಇವಾಗ ಸ್ತ್ರೀ ಶಕ್ತಿ ಸಂಘಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾವತ್ತಿಂದ ಸ್ತ್ರೀ ಶಕ್ತಿ ಸಂಘಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂದ್ರೆ ಬ್ರಹ್ಮಸ್ಥಾನ ಕ್ಲೋಸ್ ಆದ್ಮೇಲೆ. ಅವಾಗ ಪುರುಷ ವೀಕ್ ಆಗ್ತಾ ಹೋದ, ಸ್ತ್ರೀ ಅಪ್ಪ ಆಗ್ತಾ ಹೋಯ್ತು. ಅರ್ಥ ಮಾಡ್ಕೊಳ್ರಿ. ಇವಾಗ ಎಲ್ಲ ಮನೆಗಳಲ್ಲಿ ನೋಡ್ರಿ, ತುಂಬಾ ಜನಗಳನ್ನ ನೋಡಿದೀನಿ, ನಮ್ದೇನಿಲ್ರಿ, ಎಲ್ಲ ನಮ್ಮ ಯಜಮಾನಿದೆ, ನಮ್ಮ ಯಜಮಾನಿದೆ ಅಂತ ಹೇಳ್ತಾರೆ. ಇವು ಎಲ್ಲ ಕಡೆನೂ ಅದೇ ತರ ಬರ್ತಾ ಇದೆ, ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್. ಸೊ ಕಾರಣ ಇದೆ. ಅದಕ್ಕಾಗಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಇನ್ನೂ ತುಂಬಾ ವಿಚಾರಗಳಿದೆ ಇದರ ಬಗ್ಗೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಬ್ರಹ್ಮಸ್ಥಾನವನ್ನ ಓಪನ್ ಮಾಡಿಕೊಂಡು ಓಕೆ ಈ ರೀತಿ ಸೇಫ್ಟಿ ಕೂಡ ಮಾಡ್ಕೊಳ್ಳಿ. ಕಳ್ಳಕಾಕರಿಂದ ಸೇಫ್ಟಿ ಕೂಡ ಮಾಡ್ಕೊಬೋದು, ಏನು ತಪ್ಪೇನಿಲ್ಲ. ತೋರಿಸ್ತೀನಿ ಹೇಗೆ ಅಂತ ನಾವು. ಸಿ, ಇದು ಬ್ರಹ್ಮಸ್ಥಾನ. ಇಡೀ ನಮ್ಮ ಈ ಬಿಲ್ಡಿಂಗ್ಗೆ ಈ ಜಾಗ ಇದೆಯಲ್ಲ, ಇದು ಬ್ರಹ್ಮಸ್ಥಾನ. ಸರಿ, ಈ ಒಂದು ಬ್ರಹ್ಮಸ್ಥಾನ ನೀವು ಓಪನ್ ಮಾಡಿಕೊಂಡು ಸಿ ನಾವು ತೋರಿಸಿದ್ದು ನೋಡಿ, ಇದು ಬ್ರಹ್ಮಸ್ಥಾನ.
ಓಕೆ, ಇದು ನಮಗೆ ಟೆಪನ್ ಗ್ಲಾಸ್ ಮುಖಾಂತರ ನಾವು ಕವರ್ ಮಾಡಿದ್ದೀವಿ. ಸಿ, ಟೆಪನ್ ಗ್ಲಾಸ್ ಮುಖಾಂತರ ಕವರ್ ಮಾಡಿದ್ದೀವಿ. ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಏನು ತೊಂದರೆ ಬರಲ್ಲ. ಓಕೆ, ಸೊ ನಾವು ಎಸ್ ಎಸ್ ವರ್ಕ್ ಮುಖಾಂತರ ಗ್ರಿಲ್ ಮಾಡಿ ಟೆಪನ್ ಗ್ಲಾಸ್ ಹಾಕಿದ್ದೀವಿ. ಇದು ನಾವು ಏನ್ ಮಾಡಿದೀವಿ ಅಂದ್ರೆ, ಸಿ, ಬೆಳಗ್ಗೆ ಬೆಳಗ್ಗೆ up up to eleven twelve ತನಕ ನಮಗೆ ಬೆಳಗ್ಗೆಯಿಂದ ಸೂರ್ಯನ ಕಿರಣಗಳು ಬರ್ತವೆ ಅಂತ ಇಟ್ಕೊಳ್ರಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಒಂದು ಗಂಟೆ ತನಕನೂ ಬರ್ಬೇಕಲ್ಲ, ಎರಡು ಗಂಟೆ ತನಕ. ಮಧ್ಯ ನೋಡಿ, ಮೇಲೇನು ಓಪನ್ ಮಾಡಿಸಿದ್ದೀನಿ ನಾನು. ಸಿ, ಮೇಲೇನು ಓಪನ್ ಮಾಡಿಸಿದ್ದೀನಿ ಇದು. ಈ ಯಾಕಂದ್ರೆ ಮೇಲಿಂದ ಬರುವಾಗ್ಲೂ ಸಹ ಈ ಸೂರ್ಯನ ಕಿರಣಗಳು ಬ್ರಹ್ಮಸ್ಥಾನದಲ್ಲಿ ಬೆಳಿಬೇಕು ಅನ್ನೋ ಒಂದೇ ಒಂದೇ ಕಾರಣಕ್ಕೆ. ಈ ಬ್ರಹ್ಮಸ್ಥಾನ ಏನಿದೆ ಅಂದ್ರೆ first floor, second floor, third floor ಎಲ್ಲ ಮೆಟ್ಟಿ ಒಳಗಡೆ ಹೋಗುತ್ತೆ. ಏನೋ ಬ್ರಹ್ಮಸ್ಥಾನಕ್ಕೆ ಸೂರ್ಯನ ಕಿರಣಗಳು ಹೋಗಿ ಗ್ರೌಂಡ್ ಫ್ಲೋರ್ ತಲು ತಲುಪುತ್ತೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಬಿಸಿಲು ಕಾಣಿಸುತ್ತೆ ನಮಗೆ. ಸೊ ಈ ರೀತಿ ಇದೇ ತೂಗುದ ಗುಂಡು ಅಂತ ಕರಿತೀವಿ, ತೂಗುಂಡು ಅಂತ. ಅದೇ ನೇರವಾಗಿ ಆಂಗಲ್ ಅಲ್ಲಿ ನಾವು ಬ್ರಹ್ಮಸ್ಥಾನವನ್ನ ಓಪನ್ ಮಾಡಿದ್ದೇವೆ. ಒಂದೊಂದು ಫ್ಲೋರ್ ಅಲ್ಲಿ ನಿಮಗೆ ತೋರಿಸ್ತೇವೆ, ಬನ್ನಿ. ಸಿ, ಇದನ್ನ ಗ್ರೌಂಡ್ ಫ್ಲೋರ್ಗೆ ತೋರಿಸಿ ತೋರಿಸಿ ಗ್ರೌಂಡ್ ಫ್ಲೋರ್ಗೆ ಕಾಣಿಸುತ್ತೆ ನೋಡಿ, ಗ್ರೌಂಡ್ ಫ್ಲೋರ್ ಕಾಣಿಸುತ್ತೆ ನೋಡಿ, ಕಾಣಿಸುತ್ತೆ ಗ್ರೌಂಡ್ ಫ್ಲೋರು ಕಾಣಿಸುತ್ತೆ. Ground floor totally ground floor ನೋಡಿ. ಹೂವು ಹಾಕಿದ್ದಾರೆ ನೋಡಿ, ಸುತ್ತಲೂ ಹೂವು ಹಾಕಿದ್ದಾರೆ ನೋಡಿ. ಆ ಗ್ರೌಂಡ್ ಫ್ಲೋರ್ ಅಲ್ಲಿ ಕೂಡ ಹೂವು ಹೂವು ತೋರಿಸಿ ಕಾಣಿಸುತ್ತಲ್ಲ ವೀಕ್ಷಕರೇ ನೋಡಿ. ಇದು ಬಂದು ಸೆಕೆಂಡ್ ಫ್ಲೋರ್. ಈ ಸೆಕೆಂಡ್ ಫ್ಲೋರ್ ಅಲ್ಲಿ ನಾವು ಓಪನ್ ಮಾಡಿಟ್ಟಿದ್ದೀವಿ. ಮೇಲೆ ಬ್ರಹ್ಮಸ್ಥಾನದಿಂದ ಬಂದಿದೆ. ಓಕೆ, ಈ ಸೆಕೆಂಡ್ ಫ್ಲೋರ್ ಅಲ್ಲಿ ಓಪನ್ ಮಾಡಿದ್ದೀವಿ. ಇದಕ್ಕೆ ನಾವು ಮಾಡಿರೋದು ಎಷ್ಟು ಗೊತ್ತಾ? ಇದು ಮೂರಡಿಗೆ ಐದಡಿ, ಮೂರಡಿ ಅಗಲ, ಐದಡಿ ಉದ್ದ ಮಾಡಿದ್ದೀವಿ. ಸೊ ಈಗ ಇದು ಕೂಡ ಟಫನ್ ಗ್ಲಾಸ್ ಸಿ, ಓಕೆನಾ? ಇದು ನಾವು ಮಧ್ಯದಲ್ಲಿ ನಿಂತ್ಕೊಬೋದು. ಸೂರ್ಯನ ಕಿರಣಗಳು ಕರೆಕ್ಟ್ ಆಗಿ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ, ಗ್ರೌಂಡ್ ಫ್ಲೋರ್ಗೆ ಹೋಗುತ್ತೆ ಇದು ಇದೆಲ್ಲಾನು, ರೈಟ್? ಸೊ ಇದನ್ನ ಮತ್ತೆ ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ, ರೈಟ್? ಕಮ್ ವೀಕ್ಷಕರೇ ನೋಡಿ, ಇದು ಫಸ್ಟ್ ಫ್ಲೋರ್. ಇದು ಫಸ್ಟ್ ಫ್ಲೋರ್ ಅಲ್ಲೂ ಸೇಮ್ ಅದೇ ತರ ಇದೆ. ಬನ್ರಿ ಬನ್ರಿ ನೋಡಿ, ಇದು ಟಫನ್ ಗ್ಲಾಸ್ ಹಾಕಿದ್ದೀವಿ, ಎಸ್ ಎಸ್ ವರ್ಕ್ ಮಾಡಿ ಇದು ತ್ರೀ ಬೈ ಫೈವ್ ಮಾಡಿದ್ದೀವಿ. ಮೇಲೆ ಮಾತ್ರ ಟೆರಸ್ ಅಲ್ಲಿ ಮಾತ್ರ ಸ್ವಲ್ಪ ಚಿಕ್ಕದು ಮಾಡಿದ್ದೀವಿ. ಓಕೆ, ಪೂರ್ಣ ಪ್ರಮಾಣ ಗ್ರೌಂಡ್ ಫ್ಲೋರ್ಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಸಿ ಇದೆಲ್ಲ ಇದು ಆ, ನಾವು ಇದೇನ್ ಮಾಡಿದ್ವಿ, ಈ ನಮ್ಮ ಈ ಬಿಲ್ಡಿಂಗ್ ಇರೋದೇ ಈ ಪೂರ್ವ ಪಶ್ಚಿಮ ಉದ್ದ, ಅದೇ ತರ ನಾವು ಪೂರ್ವ ಪಶ್ಚಿಮನೇ ಉದ್ದ ಮಾಡಿದ್ದೀವಿ. ಡಿಗ್ರಿನೂ ಚೆನ್ನಾಗಿದೆ ಈ ಒಂದು ಬಿಲ್ಡಿಂಗಿಗೆ. ಸೊ ಇದು ನಾವು ಮೇಲಿಂದ ಮೇಲಿಂದ ಸ್ವಲ್ಪ ಮೇಲೆ ಫೋಕಸ್ ಮಾಡಿ ತೋರಿಸಿ, ಮೇಲೆ ಫೋಕಸ್ ಮಾಡಿ ತೋರಿಸಿ ತೋರಿಸಿ ಕರೆಕ್ಟಾಗಿ ತೋರಿಸಿ. ಹಾ ನೋಡಿ, ಬ್ರಹ್ಮಸ್ಥಾನ ನೋಡಿ ಎಷ್ಟು ಮೇಲೆ ಮೇಲೆ ಮೇಲಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದೇ ತರನೇ ಇದು ಕೂಡ ಈ ಬ್ರಹ್ಮಸ್ಥಾನ. ಇದನ್ನ ಗ್ರೌಂಡ್ ಫ್ಲೋರ್ಗೆ ತೋರಿಸಿ, ಗ್ರೌಂಡ್ ಫ್ಲೋರ್ ತೋರಿಸಿ. ಇವಾಗ ಗ್ರೌಂಡ್ ಫ್ಲೋರ್ ಅಲ್ಲಿ ಎಲ್ಲ ಕಾಣಿಸ್ತಾ ಇದೆ ನೋಡಿ, ಜನ ಎಲ್ಲ ಕಾಣಿಸ್ತಾ ಇದ್ದಾರೆ. ಅಂದ್ರೆ ಅದು ಅದು ಗ್ರೌಂಡ್ ಫ್ಲೋರ್. ಸಿ, ನಮ್ಮ ಇವರು ಗುರುಪ್ರಸಾದ್ ಅವರು ಜ್ಯೋತಿಷ್ಯರು ಬಂದಿದ್ದಾರೆ. ಅವರು ನೋಡಿ ಟವಲ್ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ? ಸಿ, ಇವರೇ ಇವರೇ ಗುರುಪ್ರಸಾದ್ ನೋಡಿ, ಇದೇ ಗ್ರೌಂಡ್ ಫ್ಲೋರ್. ಈಗ ಈಗ ಗೊತ್ತಾಗಿರ್ಬೇಕಲ್ಲ ವೀಕ್ಷಕರಿಗೆ, ಈ ಬ್ರಹ್ಮಸ್ಥಾನ ಓಪನ್ ಮಾಡಿರೋದು ಈ ಇದರಿಂದನೇ ನಮ್ಮ ಸೂರ್ಯನ ಕಿರಣಗಳು ಓಕೆ ಗ್ರೌಂಡ್ ಫ್ಲೋರ್ ವರೆಗೂ ನಮಗೆ ಬಂದು ಬೀಳುತ್ತವೆ. ಈ ಒಳಿತಾಗೋದನ್ನ ನೀವು ನಿಮ್ಮ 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 ಮನೆಗಳಲ್ಲಿ ಮಾಡ್ಕೊಂಡು ಸುಖವಾಗಿ ಬಾಳಿ.
ಓಕೆ ಅಂತ ಹೇಳ್ತಾ ಹೆಸರು ಕೀರ್ತಿಯನ್ನು ಪಡೀರಿ ಅಂತ ಈ ಮೂಲಕ ಹೇಳೋಕೆ ನಾನು ಇಷ್ಟಪಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಯಾರ್ಯಾರಿಗೆ ಇಷ್ಟ ಆಗಿದೆ ಅವರೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ, ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.